ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮುಂಬರುವಂತಹ ಪದವಿ ಪೂರ್ವ ಉಪನ್ಯಾಸಕರ ನೇಮಕಾತಿಯಾಗಿರ್ಬೋದು, ಅದೇ ರೀತಿಯಾಗಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಪೂರಕವಾಗಿ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಯಾವ ಪುಸ್ತಕಗಳ ಮುಖಾಂತರ ನಾವು ತಿಳ್ಕೋಬೋದು ಅನ್ನುವಂತಹ ಮಾಹಿತಿಯನ್ನು ಇಂದಿನ ದಿನ ನಾವು ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ, ಯಾರಾದರೂ ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ ಹಾಗಾದರೆ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ತಿಳ್ಕೊಳ್ಳೋದಕ್ಕೆ ಇರ್ತಕ್ಕಂತಹ ಎರಡು ಮುಖ್ಯವಾದಂತಹ ಪುಸ್ತಕಗಳನ್ನು ನಾವಿಲ್ಲಿ ಅವಲೋಕನ ಮಾಡ್ತಾ ಬಂದಾಗ ಕನ್ನಡ ಸಾಹಿತ್ಯ ಚರಿತ್ರೆ ಅಂತಕ್ಕಂತಹ ರಂಶ್ರೀ ಮುಗುಳಿಯವರ ಪುಸ್ತಕ, ಅದೇ ರೀತಿ ಕನ್ನಡ ಸಾಹಿತ್ಯ ಚರಿತ್ರೆ ತಸು ಶ್ಯಾಮರಾಯರ ಪುಸ್ತಕ. ಸೊ ಇವೆರಡೂ ಕೂಡ ತುಂಬ ಮುಖ್ಯವಾಗ್ತವೆ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಅಧ್ಯಯನ ಮಾಡುವ ದೃಷ್ಟಿಕೋನದಿಂದ. ಸೊ ಮುಂಬರುವಂತಹ ನೇಮಕಾತಿಗಳಿಗೆ ಮೂಲ ಪುಸ್ತಕಗಳು ಅಂತಂದರೆ ಇವುಗಳೇ: ಕನ್ನಡ ಸಾಹಿತ್ಯ ಚರಿತ್ರೆಯ ರಂಶ್ರೀ ಮುಗುಳಿಯವರ ಪುಸ್ತಕ, ಅದೇ ರೀತಿ ತಸು ಶ್ಯಾಮರಾಯರ ಪುಸ್ತಕ. ಸೊ ಇವುಗಳಲ್ಲಿ ಇರುವಂತಹ ಕೆಲವೊಂದಿಷ್ಟು ವಿಚಾರಧಾರೆಗಳನ್ನು ನಾವು ಇಂದಿನ ದಿನ ಚರ್ಚೆ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ನಾವು ರಂಶ್ರೀ ಮುಗುಳಿಯವರ ಪುಸ್ತಕವನ್ನು ಇಲ್ಲಿ ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಅತ್ಯಂತ ಪ್ರಾಚೀನ ಕನ್ನಡ ಶಾಸನದ ಮುಖಾಂತರವಾಗಿ ಈ ಒಂದು ಪುಸ್ತಕ ಆರಂಭವಾಗ್ತದೆ. ಸೊ ಹಲ್ಮಿಡಿ ಶಾಸನದಿಂದ ಅಲ್ಲಿರ್ತಕ್ಕಂತಹ ಉಲ್ಲೇಖಗಳ ಮುಖಾಂತರವಾಗಿ ಆರಂಭವಾಗುವಂತಹ ಈ ಒಂದು ಪುಸ್ತಕ ಸೊ ಕುಮಾರವ್ಯಾಸ ಯುಗದವರೆಗೂ ಕೂಡ ಇದು ಮುಂದುವರಿತದೆ ಸ್ನೇಹಿತರೆ. ಸೊ ಮೊದಲಿಗೆ ಅತ್ಯಂತ ಪ್ರಾಚೀನ ಕನ್ನಡ ಶಾಸನ ಅಂತಕ್ಕಂಥದ್ದು ಮೊದಲನೇ ಅಧ್ಯಾಯವಾಗಿ ಬಂದರೆ, ಸಾಹಿತ್ಯ ಚರಿತ್ರೆಯ ಪೂರ್ವ ಪೀಠಿಕೆ ಅಂತಕ್ಕಂಥದ್ದು ಎರಡನೇ ಅಧ್ಯಾಯವಾಗ್ತದೆ. ಅದೇ ರೀತಿ ಪಂಪ ಪೂರ್ವ ಯುಗದಲ್ಲಿ ಬರುವಂತಹ ಸಾಹಿತ್ಯ ಚರಿತ್ರೆಯನ್ನು ಇಲ್ಲಿ ತುಂಬ ವಿಸ್ತೃತವಾಗಿ ಚರ್ಚೆ ಮಾಡ್ತಾ ಹೋಗಿದ್ದಾರೆ. ಜೊತೆಗೆ ಪಂಪ ಯುಗದಲ್ಲಿ ಬರುವಂತಹ ಪ್ರಮುಖ ಕವಿಗಳು, ಸೊ ನಾವೇನು ಚಂಪು ಕವಿಗಳಂತೇಳಿ ಕರಿತೀವಲ್ಲ, ಸೊ ಆ ಕವಿಗಳು ಪಂಪ ಯುಗದಲ್ಲಿ ಬರ್ತಾರೆ. ಸೊ ಅಲ್ಲಿ ಪಂಪ ಯುಗದಲ್ಲಿ ಬರುವಂತಹ ಎಲ್ಲ ಕವಿಗಳು ಕೊಟ್ಟಿರ್ತಕ್ಕಂತಹ ಅವರ ಸಾಲುಗಳು ತುಂಬ ಇಂಪಾರ್ಟೆಂಟ್ ಆಗ್ತವೆ. ಅದೇ ರೀತಿಯಾಗಿ ಬಸವಯುಗ, ಸೊ ಬಸವಯುಗದ ಕವಿಗಳು ಅಲ್ಲಿ ಬರೆದು ಬರುವಂತಹ ಪ್ರಮುಖ ವಚನಕಾರರು, ಏನು ನಾವು ನಡುಗನ್ನಡ ಸಾಹಿತ್ಯ ಅಂತೇಳಿ ಅಧ್ಯಯನ ಮಾಡ್ತೀವಲ್ಲ, ಸೊ ಅಲ್ಲಿ ಬರುವಂತಹ ಪ್ರಮುಖ ವಚನಕಾರರು, ಅದೇ ರೀತಿ ರಗಳೆ ಷಟ್ಪದಿಯ ಕವಿಗಳನ್ನು ನಾವು ಇಲ್ಲಿ ಅಧ್ಯಯನ ಮಾಡ್ತಾ ಹೋಗ್ತೀವಿ. ಜೊತೆಗೆ ಕುಮಾರವ್ಯಾಸ ಯುಗ ಅಂತಕ್ಕಂಥದ್ದು, ಈ ಕುಮಾರವ್ಯಾಸ ಯುಗದಲ್ಲಿ ಸೊ ಕುಮಾರವ್ಯಾಸನ ಆದಿಯಾಗಿ ಬರುವಂತಹ ಎಲ್ಲ ಕವಿಗಳನ್ನು ಸೊ ಅಧ್ಯಯನ ಮಾಡ್ತೀವಿ. ತುಂಬ ಚೆನ್ನಾಗಿ ಕೊಟ್ಟಿರ್ತಕ್ಕಂತಹ ಒಂದು ಪುಸ್ತಕ ಸೊ ಕನ್ನಡ ಸಾಹಿತ್ಯ ಚರಿತ್ರೆ ರಂಶ್ರೀ ಮುಗುಳಿಯವರ ಪುಸ್ತಕ. ಸೊ ಇದು ತಮಗೆ ತುಂಬ ಅನುಕೂಲವಾಗ್ತದೆ ಸ್ನೇಹಿತರೆ. ಸೊ ಮತ್ತೊಂದು ಪುಸ್ತಕ ಕನ್ನಡ ಸಾಹಿತ್ಯ ಚರಿತ್ರೆ ಸೊ ತಸು ಶ್ಯಾಮರಾಯರದು. ಸೊ ಇದರಲ್ಲಿರ್ತಕ್ಕಂತಹ ಪ್ರಮುಖವಾದ ವಿಚಾರಧಾರೆಗಳನ್ನ ನಾವಿಲ್ಲಿ ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಸೊ ಕನ್ನಡ ಸಾಹಿತ್ಯ ಚರಿತ್ರೆಯ ವಿಭಾಗ ಕ್ರಮದ ಮುಖಾಂತರವಾಗಿ ಆರಂಭವಾಗುವಂತಹ ಈ ಒಂದು ಪುಸ್ತಕ ಪಂಪ ಪೂರ್ವಯುಗ, ಅದೇ ರೀತಿ ಪಂಪ ಯುಗದ ಕವಿಗಳನ್ನಿಲ್ಲಿ ವಿಸ್ತೃತವಾಗಿ ಚರ್ಚೆ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾರೆ.
ಸೊ ಮಹಾಕಂ ಕವಿ ಪಂಪನಿಂದ ಹಿಡಿದು ಕರ್ಣಪಾರ್ಯನವರೆಗೂ ಕೂಡ ಪಂಪ ಯುಗದ ಕವಿಗಳನ್ನು ನಾವಿಲ್ಲಿ ಅಧ್ಯಯನ ಮಾಡ್ತೀವಿ. ಅದೇ ರೀತಿಯಾಗಿ ಹರಿಹರ ಯುಗ ಅಂತಕ್ಕಂಥದ್ದು. ಸೊ ಹರಿಹರ ಯುಗದಲ್ಲಿ ಪ್ರಮುಖವಾದಂತಹ ವಚನಕಾರರು ಬರ್ತಾರೆ. ಸೊ ಅದೇ ರೀತಿಯಾಗಿ ಹರಿಹರ ಯುಗದಲ್ಲಿಯೇ ನಾವು ಮುಂದುವರಿತಾ ಬಂದಾಗ ಹರಿಹರ ದೇವನ ಆದಿಯಾಗಿ ರಾಘವಾಂಕ, ಕೆರೆಯ ಪದ್ಮರಸ, ಸೊ ಪಾಲ್ಕುರಿಕೆಯ ಸೋಮನಾಥ ಈ ರೀತಿಯಾದಂತಹ ಕವಿಗಳು ಇಲ್ಲಿ ಬರ್ತಾರೆ. ಅದೇ ರೀತಿಯಾಗಿ ಹರಿಹರ ಯುಗದಲ್ಲಿದ್ದಂತಹ ಚಂಪು ಕವಿಗಳನ್ನು ಇಲ್ಲಿ ಕೊಡ ಮಾಡುವಂತಹ ಪ್ರಯತ್ನವನ್ನು ಸೊ ತಸು ಶಾಮರಾಯರು ಮಾಡಿದ್ದಾರೆ ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ಇಲ್ಲಿಯೂ ಕೂಡ ಕುಮಾರವ್ಯಾಸ ಯುಗ ಅಂತಕ್ಕಂಥದ್ದು ಬರ್ತದೆ. ಅದರಲ್ಲಿ ವೈದಿಕ ಕವಿಗಳಂಥೇಳಿ ನಾವು ಸಪ್ರೇಟಾಗಿ ಅಧ್ಯಯನ ಮಾಡ್ತಕ್ಕಂಥದ್ದು ಉಂಟು ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ವೈದಿಕ ಸಾಹಿತ್ಯವನ್ನು ಇಲ್ಲಿ ನಾವು ನೋಡ್ತಾ ಬಂದಾಗ ಸೊ ದಾಸ ಸಾಹಿತ್ಯ ಅಂತಕ್ಕಂಥದ್ದು ಇಲ್ಲಿ ಮುಖ್ಯವಾಗ್ತದೆ. ಅದೇ ರೀತಿ ವೈದಿಕ ಕವಿಗಳು ಅಂದರೆ ಒಡೆಯರ ಕಾಲದಲ್ಲಿದ್ದಂತಹ ವೈದಿಕ ಕವಿಗಳನ್ನು ಕೂಡ ಇಲ್ಲಿ ಅಧ್ಯಯನ ಮಾಡ್ತಾರೆ. ಜೈನ ಕವಿಗಳು ಕೂಡ ಇಲ್ಲಿ ಬರ್ತಾರೆ. ಸೊ ನೆಕ್ಸ್ಟ್ ಇಲ್ಲಿ ನಾವು ಗಮನಿಸ್ತಾ ಬಂದಾಗ ವೀರಶೈವ ಕವಿಗಳು ಅಂತೇಳಿ ಇಲ್ಲಿ ಸಪ್ರೇಟಾಗಿ ಅಧ್ಯಯನ ಮಾಡ್ತೀವಿ. ಸೊ ವಚನ ಸಾಹಿತ್ಯ ಅಥವಾ ವಚನ ವಾಂಗ್ಮಯ ಅಂತೇಳಿ ಸೊ ಇವರೆಲ್ಲರೂ ಕೂಡ ವೀರಶೈವ ಕವಿಗಳು ಆಗ್ತಾರೆ. ಅದೇ ರೀತಿಯಾಗಿ ಆಧುನಿಕ ಯುಗದಲ್ಲಿ ಬರ್ತಕ್ಕಂತಹ ಮುದ್ದನನ್ನು ನಾವಿಲ್ಲಿ ಸಪ್ರೇಟಾಗಿ ಅಧ್ಯಯನ ಮಾಡ್ತಕ್ಕಂಥದ್ದು ಉಂಟು ಸ್ನೇಹಿತರೆ. ಜೊತೆಗೆ ಆಧುನಿಕ ಯುಗದ ಆರಂಭ ಕಾಲದಲ್ಲಿ ಬರುವಂತಹ ಕಾದಂಬರಿ, ಸಣ್ಣಕತೆ, ವಿಮರ್ಶೆ, ನಾಟಕ ಸಾಹಿತ್ಯ, ಅದೇ ರೀತಿ ಕನ್ನಡದಲ್ಲಿ ಆಧುನಿಕ ಕಾವ್ಯದ ಕುರಿತು ಸುಮಾರು ಎರಡುನೂರ ಎಪ್ಪತ್ತೊಂದು ಪುಟಗಳಲ್ಲಿ ಸಾಹಿತ್ಯ ಚರಿತ್ರೆಯನ್ನು ಅಧ್ಯಯನ ಮಾಡ್ತಕ್ಕಂಥದ್ದು ತಸು ಶಾಮರಾಯರ ಪುಸ್ತಕದ ಒಂದು ವೈಶಿಷ್ಟ್ಯ ಅಂತೇಳಿ ನಾವು ಗಮನಿಸಬೇಕಾಗ್ತದೆ ಸ್ನೇಹಿತರೆ. ಸೊ ಹಾಗಾಗಿ ನಿಮ್ಮ ಅಧ್ಯಯನದ ದೃಷ್ಟಿಯಿಂದ ಸೊ ಇವೆರಡೂ ಪುಸ್ತಕಗಳು ನಿಮಗೆ ತುಂಬ ಪೂರಕ ಆಗ್ತವೆ ಅನ್ನೋದು ನನ್ನ ವಿಚಾರಧಾರೆ ಆಗ್ತದೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.